ನಮಸ್ತೆ ಸ್ನೇಹಿತರೆ, ಪ್ರತಿನಿತ್ಯ ನಮಗೆ ಭೂಮಿ ಮೇಲೆ ಕಾಣಸಿಗುವ ಜೀವಿಗಳಲ್ಲಿ ಇರುವೆಗಳು ಕೂಡ ಒಂದು. ಸ್ನೇಹಿತರೆ, ಇರುವೆಗಳ ಬಗ್ಗೆ ನಿಮಗೆಷ್ಟು ಗೊತ್ತು? ಇರುವೆಗಳ ಆಯಸ್ಸು, ಪ್ರಭೇದಗಳು, ಅವುಗಳ ರಚನೆಗಳು ಬಗ್ಗೆ ಒಂದಿಷ್ಟು ತಿಳಿಯೋಣ ಬನ್ನಿ. ಭೂಮಿ ಮೇಲೆ ಸುಮಾರು 12,000 ಜಾತಿಯ ಇರುವೆಗಳ ಪ್ರಭೇದಗಳಿದ್ದಾವೆ. ನೆಲದಲ್ಲಿ ವಾಸಿಸುವುದರಿಂದ ಹಿಡಿದು ಗಾಳಿಯಲ್ಲಿ ಹಾರಾಡಿಕೊಂಡು ಬದುಕುವ ಬೇರೆ ಬೇರೆ ಜಾತಿಯ ಇರುವೆಗಳು ಭೂಮಿ ಮೇಲಿದ್ದಾವೆ. ಒಂದೊಂದು ಪ್ರಭೇದದ ಇರುವೆಗಳು ಒಂದೊಂದು ಗಾತ್ರವನ್ನು, ಒಂದೊಂದು ರಚನೆಯನ್ನು, ಒಂದೊಂದು ಬಣ್ಣವನ್ನು ಹೊಂದಿದ್ದಾವೆ. ಇವುಗಳಲ್ಲಿ ಬುಲೆಟ್ ಇರುವೆಗಳು ಎನ್ನುವ ಪ್ರಭೇದಗಳು ಮೋಸ್ಟ್ ಪೇನ್ಫುಲ್ ಇರುವೆಗಳು ಎಂದು ಗುರುತಿಸಲ್ಪಟ್ಟಿವೆ. ಕೆಲವು ಇರುವೆಗಳು ಕೆಲವು ಗಂಟೆಗಳು ಅಥವಾ ಕೆಲವು ದಿನಗಳು ಬದುಕಿದರೆ, ಒಂದು ನಿರ್ದಿಷ್ಟ ಪ್ರಭೇದದ ರಾಣಿ ಇರುವೆ ಬರೋಬ್ಬರಿ 30 ವರ್ಷಗಳ ಕಾಲ ಬದುಕಬಲ್ಲದು. ಇರುವೆಗಳ ಗಾತ್ರದ ಬಗ್ಗೆ ಹೇಳುವುದಾದರೆ, ಅತಿ ಸಣ್ಣ ಜೀವಿ, ಆದರೆ ತನ್ನ ಗಾತ್ರದ 50 ಪಟ್ಟು ಹೆಚ್ಚು ತೂಕದ ವಸ್ತುಗಳನ್ನು ಇರುವೆಗಳು ಹೊರಬಲ್ಲವು. ಗುಂಪುಗಳಾಗಿ ಅತಿ ದೊಡ್ಡ ವಸ್ತುಗಳನ್ನು ಅವುಗಳು ಕೊಂಡೊಯ್ಯುತ್ತವೆ. ಇರುವೆಗಳು ಅಂಟಾರ್ಟಿಕಾ ಖಂಡವನ್ನು ಒಂದು ಬಿಟ್ಟು ಇತರ ಭೂಮಿಯ ಎಲ್ಲ ಪ್ರದೇಶಗಳಲ್ಲೂ ಯಥೇಚ್ಛವಾಗಿ ಕಂಡುಬರುತ್ತವೆ. ಇರುವೆಗಳ ಕಾಲೋನಿಗೆ ಅಥವಾ ಗೂಡಿಗೆ ಫಾರ್ಮಿಕೇರಿ ಎಂದು ಕರೆಯುತ್ತಾರೆ. ಹೆಣ್ಣು ಇರುವೆಗಳು ಮೊಟ್ಟೆ ಇಟ್ಟು ಮರಿ ಮಾಡುವ ತನಕ ಶ್ರಮವಹಿಸಿದರೆ, ಗಂಡು ಇರುವೆಗಳು ಹೆಣ್ಣು ಇರುವೆಗಳನ್ನು ಸಂಧಿಸುವಂತಹ ಕೆಲಸಗಳನ್ನು ಮಾತ್ರ ಮಾಡುತ್ತದೆ. ನಂತರ ಲಾಲನೆ ಪೋಷಣೆಯನ್ನು ಹೆಣ್ಣು ಇರುವೆ ಮಾಡುತ್ತದೆ. ಇರುವೆಗಳಿಗೆ ಕಿವಿಗಳು ಇರುವುದಿಲ್ಲ ಮತ್ತು ಕೆಲವೊಂದು ಪ್ರಭೇದದ ಇರುವೆಗಳಿಗೆ ಕಣ್ಣುಗಳೇ ಇರುವುದಿಲ್ಲ. ಭೂಮಿಯ ವೈಬ್ರೇಷನ್ನನ್ನು ಕಾಲುಗಳ ಮೂಲಕ ಅರಿತುಕೊಳ್ಳುತ್ತದೆ ಮತ್ತು ಕೆಲವು ಇರುವೆಗಳು ಅವುಗಳ ಆ್ಯಂಟನ ಮೂಲಕ ಇನ್ನೊಂದು ಇರುವೆಯನ್ನು ನೋಡುತ್ತವೆ ಮತ್ತು ತಿಳಿದುಕೊಳ್ಳುತ್ತವೆ. ಹಾಗೆಯೇ ತಮ್ಮ ದೇಹದಿಂದ ರಾಸಾಯನಿಕ ಸಿಗ್ನಲ್ಗಳ ಬಿಡುಗಡೆಯ ಮೂಲಕ ಇನ್ನೊಂದು ಇರುವೆಯ ಜೊತೆಗೆ ಕಮ್ಯುನಿಕೇಟ್ ಮಾಡುತ್ತದೆ. ಇದೇ ಸಿಗ್ನಲ್ ಮೂಲಕ ಇನ್ನೊಂದು ಇರುವೆಗೆ ಡೇಂಜರ್ ಮತ್ತು ಆಹಾರದ ಮೂಲದ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಇದೇ ರಾಸಾಯನಿಕಗಳ ಮೂಲಕನೇ ಇನ್ನೊಂದು ಇರುವೆಯನ್ನು ಸಂಧಿಸಲು, ಅಟ್ರ್ಯಾಕ್ಟ್ ಮಾಡಲು ಕೂಡ ಬಳಸಿಕೊಳ್ಳುತ್ತದೆ. ಇನ್ನು ಇರುವೆಗಳ ಅತಿ ದೊಡ್ಡ ವಾಸಸ್ಥಾನದ ಬಗ್ಗೆ ಹೇಳಬೇಕೆಂದರೆ, 2000 ಇಸವಿಯಲ್ಲಿ ಅರ್ಜೆಂಟೈನಾದಲ್ಲಿ ದೊರಕಿದ ಸುಮಾರು 3700 ಮೈಲು ಉದ್ದದ ಲಕ್ಷಾಂತರ ಇರುವೆಗಳ ಗೂಡು ಸಿಕ್ಕಿರುತ್ತದೆ. ಒಂದು ಮಾಹಿತಿಯ ಪ್ರಕಾರ ಒಟ್ಟು ಮನುಷ್ಯರ ತೂಕಕ್ಕಿಂತಲೂ ಭೂಮಿಯ ಮೇಲೆ ಒಟ್ಟು ಇರುವೆಗಳ ತೂಕ ಹೆಚ್ಚಿದೆಯಂತೆ. ಧನ್ಯವಾದಗಳು.